ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ಮತ್ತು ಹೆಸರು ಕಾಳು ಪಲ್ಯ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಜೋಳದ ರೊಟ್ಟಿ ಜೊತೆ ಇವೆಲ್ಲ ಸೈಡ್ಸ್ ಎಕ್ಸ್ಟ್ರಾ ಇದ್ದರೆ ಅದು ರುಚಿನೇ ಬೇರೆ. ಜೊತೆಗೆ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಇದ್ರಂತೂ ಪ್ರಪಂಚನೇ ಕಣ್ಮುಂದಿದೆ ಅಂತ ಅನಿಸುತ್ತೆ. ಈಗ ಮಾಡುವ ವಿಧಾನ ನೋಡೋಣ ಬನ್ನಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನು ಅದ್ರ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಏನಕ್ಕೆ ಬ್ಲಾಕ್ ಆಗಿದೆ ಅಂತೀರಾ? ಎಸ್ಟರ್ಡೇ ನೈಟ್ ನಾನು ಮೊಟ್ಟೆ ಬೇಯಿಸಿದ್ದೆ, ಹಾಗಾಗಿ ಆ ಥರ ಬ್ಲಾಕ್ ಆಗಿದೆ. ಈಗ ನೋಡಿ, ನಾನು ಒಂದು ಗ್ಲಾಸ್ನಷ್ಟು ಹೆಸ್ರು ಕಾಳಿಗೆ ಒಂದು ಇಡಿಯಷ್ಟು ನಾನು ಮಡಿಕೆ ಕಾಳು ಆ್ಯಡ್ ಮಾಡಿದ್ದೀನಿ. ಅದು ಏನಕ್ಕೆ ಯೂಸ್ ಅಂತೇಳಿ ನಾನು ನೆಕ್ಸ್ಟ್ ಹೇಳ್ತೀನಿ ನೋಡಿ. ಈಗ ಒಂದು ಗ್ಲಾಸ್ನಷ್ಟು ಹೆಸ್ರು ಕಾಳಿಗೆ 2 ಗ್ಲಾಸ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ಬೇಯಿಸ್ಕೋಬೇಕಲ್ಲ, ಹಾಗಾಗಿ ನೆಕ್ಸ್ಟ್ ಮತ್ತು ಅದು ನೀರು ಎಕ್ಸ್ಟ್ರಾ ಇದ್ದಿದ್ದು ನೆಕ್ಸ್ಟ್ ನಾನು ಬಸ್ಸಾರು ಮಾಡ್ತೀನಿ, ಹಾಗಾಗಿ ನಾನು ಅಷ್ಟು ನೀರು ಹಾಕ್ತಾ ಇರೋದು. ಈಗ ನೋಡಿ, ವಾಶ್ ಮಾಡಿ ಇಟ್ಕೊಂಡಿರೋಂತಹ ಹೆಸ್ರು ಕಾಳನ್ನ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾನು ಒಂದು ಕುಕ್ಕರ್ ವಿಸಿಲ್, ಒಂದು ವಿಸಿಲ್ ಹೊಡಿಸ್ತಾ ಇದ್ದೀನಿ. ಏನಕ್ಕಂದರೆ ಸ್ವಲ್ಪ ಬೇಗನೆ ಬೇಯುತ್ತೆ, ರಾತ್ರಿ ನೆನೆಸಿಟ್ಟಿರ್ತೀವಲ್ಲ ಹಾಗಾಗಿ. ನೋಡಿ, ಈಗ ಬೆಂದಿದೆ. ಇದನ್ನು ನಾನು ಬಸ್ದು ಸೈಡ್ ಇಟ್ಕೊತಾ ಇದ್ದೀನಿ. ಈಗ ನಾನು ಕಾಳಿಗೆ ಒಗ್ಗರಣೆ ಕೊಡಬೇಕಲ್ಲ, ಆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಇಷ್ಟು ನಾನು ರೆಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಅದೆಲ್ಲ ತೋರಿಸಿಲ್ಲ, ನೆಕ್ಸ್ಟ್ ತೋರಿಸ್ತೀನಿ. ಈಗ ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಸಣ್ಣದಾಗಿರುವಂತಹ ಕಡಾಯಿ ಇಟ್ಕೊಂಡು ನಾನು ಒಂದು 5 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಬಳಸ್ತಾ ಇರೋದು. ಎಣ್ಣೆ ಬಿಸಿ ಮಾಡ್ಕೊಳ್ಬೇಕು. ಈಗ ಬಿಸಿ ಆದ ನಂತರ ನಾವು ಸಾಸಿವೆ ಮತ್ತು ಜೀರಿಗೆನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನೂ ಎರಡು ಸಿಡಿಯುತ್ತೆ. ಆ ಸಿಡಿದಾದಮೇಲೆ ನಾನು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಬೇಕು. ಕರಿಬೇವದಿಂದ ತುಂಬ ಒಳ್ಳೆಯದು ಇದೆ, ಏನಕ್ಕಂದರೆ ಕಣ್ಣಿಗೂ ಒಳ್ಳೆಯದು ಮತ್ತು ದೇಹಕ್ಕೂ ಒಳ್ಳೆಯದೇ, ಮತ್ತು ಏರ್ ಗ್ರೋತ್ ಆಗೋಕ್ಕೂ ತುಂಬ ಯೂಸ್ ಇದೆ. ಹಾಗಾಗಿ ನೋಡಿ, ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂತಹ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಅಂತೂ ನಿಮಗೆ ಗೊತ್ತಿದೆ, ತುಂಬ ಯೂಸ್ ಇದೆ. ಮತ್ತು ಕ್ಯಾನ್ಸರು ಬರಬಾರ್ದು ಅಂತೇಳಿ ತಿಂತಾರೆ, ಮತ್ತು BP ಜಾಸ್ತಿ ಇದ್ದರೆ BP ಕಂಟ್ರೋಲಿಗೆ ಬರೋಕ್ಕೂ ತಿಂತಾರೆ, ತುಂಬ ಒಳ್ಳೆಯದು. ಮತ್ತು ಹಸಿಮೆಣ್ಸಿನ್ಕಾಯಿನ ನಾನು ಸ್ವಲ್ಪ ಖಾರ ಜಾಸ್ತಿ ಇದಾಗಿ ಸ್ವಲ್ಪನೇ ತೊಗೊಂಡಿರೋದ್ರೆ, ಒಂದೇ ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಈಗ ನಾನು ಒಂದು ಈರುಳ್ಳಿ ತೊಗೊಂಡಿರೋದು, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ನೀವು ಆದಷ್ಟು ಇನ್ನೂ ಸಣ್ಣದಾಗಿ ಕಟ್ ಮಾಡಿರಿ, ತುಂಬ ರುಚಿಯಾಗಿ ಬರುತ್ತೆ ಮತ್ತು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ನಾನು ಒಂಬಣ್ಣಿನ ಕಲರ್ ಬರೋ ಹಾಗೆಯೇ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕಡಿಮೆ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಈಗ ನೋಡಿ, ಮಡಿಕೆ ಕಾಳನ್ನ ಏನಕ್ಕೆ ತಿನ್ಬೇಕಂದ್ರೆ ಮಕ್ಕಳು ಓದ್ತಿರೋ ಮಕ್ಕಳಿಗಂತೂ ತುಂಬ ಯೂಸ್ ಇದೆ. ಇದು ಮೆಮೊರಿ ಪವರ್ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ ಮಡಿಕೆ ಕಾಳು ತಿಂದರೆ. ನೀವು ಮನೆಯಲ್ಲಿ ನೈಟ್ ಟೈಮ್ ನೆನೆಸಿಟ್ಬಿಟ್ಟು ಮಾರ್ನಿಂಗ್ ಒಂದು 4-5 ಗಂಟೆ ನೀವು ಮೊಳಕೆ ಕಾಳಿಗೆ ಕಟ್ಟಿಬಿಟ್ಟು ಸಾಯಂಕಾಲ ಟೈಮು ಈವ್ನಿಂಗ್ ಮಕ್ಳಿಗೆ ಸ್ನ್ಯಾಕ್ಸ್ ಥರ ಮಾಡಿಕೊಡ್ರಿ, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಅದನ್ನು ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು, ಒಂದು 1/4% ಅಷ್ಟೇ ಬೇಯ್ಬೇಕ್ರಿ, ಇನ್ನು 3/4% ಜಾಸ್ತಿ ಬೇಯಲೇಬಾರ್ದು. ಈಗ ನೋಡಿ, ಇದಕ್ಕೆ ನಾನು ಈರುಳ್ಳಿ ಬೆಂದಾಗಿದೆ. ಅದಕ್ಕೆ ನಾನು ಒಂದು ಗ್ಲಾಸ್ನಷ್ಟು, ಅಂದರೆ ಒಂದು ಕಪ್ನಷ್ಟು ಟೊಮಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕಡಿಮೆ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ತಾ ಇರೋದು. ಈಗ ಬೆಂದಾಗಿದೆ. ಇದಕ್ಕೆ ನಾವು ಕಾಯಿ ತುರಿ ಒಂದು ಕಾಲು ಕಪ್ನಷ್ಟಿತ್ತು, ಅದನ್ನು ಹಾಕ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಗುರಳ್ ಪುಡಿನೂ ಹಾಕ್ತಾಯಿದ್ದೀನಿ. ಕೆಲವೊಂದು ಕಡೆ ಕುರೇಶನ್ ಪುಡಿ ಅಂತಾರೆ, ಕೆಲವೊಂದು ಕಡೆ ಗುರಳ್ ಪುಡಿ ಅಂತಾರೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನ ಚಟ್ನಿ ಮಾಡ್ಕೊಂಡು ತಿಂದರೆ ಬಿಸಿ ಅನ್ನಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕುರೇಶನ್ ಪುಡಿನ ಮಾಡ್ಕೊಂಡು ತಿಂದರೆ ಅದು ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಈಗ ನೋಡಿ, ಬೇಯಿಸಿಟ್ಕೊಂಡಿರುವಂತಹ ಕಾಳಿತ್ತಲ್ಲ, ಅದನ್ನು ಹಾಕ್ಬಿಟ್ಟು ನಿಧಾನಕ್ಕೆ ಸ್ಲೋಲಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇಲ್ಲ ಅಂತಂದರೆ ಮುದ್ದೆ ಮುದ್ದೆ ಆಗ್ಬಿಡುತ್ತೆ, ಸ್ವಲ್ಪ ತಿನ್ನೋಕ್ಕೂ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ನೋಡಿ, ಈಗ ನಿಮ್ಗೆ ಹೇಳೋದೇನಪ್ಪ ಅಂತಂದರೆ, ಹೆಸ್ರು ಕಾಳು ಬಂದು ಬೇಸಿಗೆ ಟೈಮಲ್ಲಿ ದಿನ ಮಾರ್ನಿಂಗ್ ಟೈಮ್ ಮೊಳಕೆ ಕಟ್ಕೊಂಡು ತಿಂದರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ದೇಹಕ್ಕೆ ತಂಪನ್ನು ಕೊಡುತ್ತೆ. ಹಾಗಾಗಿ ನೋಡಿ, ಇನ್ನೊಂದು ಮೊಳಕೆ ಕಾಳನ್ನ ನಾವು ಜಾಸ್ತಿ ಬೇಯ್ಸೋಕೆ ಹೋಗ್ಬಾರ್ದು. ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡ್ಕೊಂಡ್ವಿ ಅಂತಂದರೆ ಸ್ವಲ್ಪ ಆದಷ್ಟು ಒಂದು ಕಾಲು ಭಾಗದಷ್ಟು ಬೇಯಿಸ್ಬೇಕು. ಅದನ್ನು ಅಷ್ಟೇ ಮಕ್ಳಿಗೂ ಈ ಥರ ರೆಡಿ ಮಾಡಿಕೊಡ್ರಿ. ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮೆಣಸಿನ ಪುಡಿ ಬರುತ್ತಲ್ಲ, ಅದನ್ನ ಉದುರಿಸ್ಬಿಟ್ಟು ಮಾಡಿಕೊಟ್ರೆ ಅಂತೂ ನೆಕ್ಸ್ಟ್ ಪದೇ ಪದೇ ಮಕ್ಕಳು ಕೇಳ್ತಾರೆ ರೀ, ಅಷ್ಟು ರುಚಿಯಾಗಿರುತ್ತೆ. ಈಗ ನೋಡಿ, ನಾನು ಲಿಡ್ ಕ್ಲೋಸ್ ಮಾಡಿ ಸೈಡ್ ಎತ್ತಿಟ್ಬಿಟ್ಟು ಈಗ ನಾನು ಬಸ್ತಾದ್ಮೇಲೆ ಕಟ್ಟುಳ್ದಿತ್ತಲ್ಲ, ಅದಕ್ಕೆ ನಾನು ಬಸ್ಸಾರು ಥರ ಮಾಡ್ತಾಯಿದ್ದೀನಿ, ಮುದ್ದೆಗೆ ಮತ್ತು ಅನ್ನಕ್ಕೂ ಬರುತ್ತಂತೇಳಿ. ಈಗ ನಾನು ಒಂದು ಇಡಿಯಷ್ಟು ಧನಿಯಾ ಕಾಳು ತೊಗೊಂಡಿರೋದು, ಒಂದು 5-6 ಟೇಬಲ್ ಸ್ಪೂನಷ್ಟು ಬಂದಿದೆ ಧನಿಯಾ ಕಾಳು. ಇದನ್ನು ನಾವು ಒಂದೆರಡು ನಿಮಿಷ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕ್ರಿ, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಈಗ ಬಸ್ಸಾರಿಗೆ ಬಂದು ಮೇನು ಧನಿಯಾ ಕಾಳನ್ನೇ ಇಂಪಾರ್ಟೆಂಟು. ಧನಿಯಾ ಕಾಳು, ಕರಿಬೇವು ಇವೆರಡು ಇದ್ರೇ ರುಚಿ ಬರೋದು. ಇದಕ್ಕೆ ನಾವು ಒಂದು 4 ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇರೋದು. ಬೆಳ್ಳುಳ್ಳಿ ಮತ್ತು ಜೀರಿಗೆನೂ ಹಾಕಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕ್ರಿ. ನಾನ್ ವೆಜ್ಗಳು ಮಾಡಿದರೆ ಇದೇ ಥರ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಬಸ್ಸಾರುಗಳಿಗೆ ಬಂದು ಇದೇ ಥರನೇ ಹುರಿದ್ಬಿಟ್ಟೆ ಹಾಕ್ರಿ, ಸಖತ್ತಾಗಿರುತ್ತೆ. ನಾನು ಒಂದು ಈರುಳ್ಳಿ ತೊಗೊಂಡು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಜಾಸ್ತಿ ಏನು ಬೇಯೋದೇನು ಬೇಡ. ಈಗ ನೋಡಿ, ಒಂದು ಟೊಮೊಟೊ ದೊಡ್ಡದಾಗಿರುವಂಥ ಟೊಮೊಟೊನು ಕಟ್ ಮಾಡಿ ಹಾಕಿದ್ದೀವಿ. ಈಗ ನೋಡಿ, ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಹುರಿತಾ ಇರೋದು. ನೋಡಿ, ಈಗ ಹುರಿತಾ ಇರೋ ಸ್ಮೆಲ್ ಹೋಗಿದೆ, ಹಸಿ ಸ್ಮೆಲ್ ಹೋಗಿದೆ. ಈಗ ನಾನು ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿ ಇತ್ತು, ಅದನ್ನು ಹಾಕಿದ್ದೀನಿ. ಒಂದು ಕಾಲು ಕಪ್ನಷ್ಟು ಕೊತ್ತಂಬರಿ ಇತ್ತು, ಅದನ್ನು ಹಾಕಿದ್ದೀನಿ. ಈಗ ಒಂದು ಕಾಲು ಕಪ್ನಷ್ಟು ಕರಿಬೇವನ್ನು ಹಾಕಿದ್ದೀನಿ. ಈಗ ನೋಡಿ, ಸ್ವಲ್ಪ ಉರಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾ ಇರೋದು. ಮಿಕ್ಸ್ ಮಾಡ್ಬೇಕ್ರಿ. ಈ ಮಿಕ್ಸ್ ಮಾಡಿ ಆದಮೇಲೆ ನಾನು ಸ್ವಲ್ಪ ಕುರೇಶನ್ ಪುಡಿ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ಪಲ್ಯಗಳಿಗೆ ಈ ಥರ ಸಾಂಬಾರು, ಕಟ್ಟಿನ ಸಾಂಬಾರುಗಳಿಗೆಲ್ಲ ಭಾಳ ಚೆನ್ನಾಗಿ ಬರುತ್ತೆ ರೀ. ನೀವು ಈ ಥರ ಪ್ರಯೋಗ ಮಾಡಿ, ಭಾಳ ಟೇಸ್ಟಿಯಾಗಿ ಬರುತ್ತೆ. ಮತ್ತು ವಾರಕ್ಕೆ ಒನ್ ಟೈಮ್ ಆದರೂ ನೀವು ಈ ಥರ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಈಗೆಲ್ಲ ಹುರಿದಾಗಿದೆ. ತಣ್ಣಗಾದ್ಮೇಲೆ ನಾನು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ನೋಡಿ, ಕಟ್ಟು ಅಂದರೆ ಬಸ್ತಿಟ್ಕೊಂಡಿದ್ವಲ್ಲ ಆ ಕಟ್ಟಿದೆ, ಆ ಕಟ್ಟಿಗೆ ನಾವು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಂಡಿರೋಂತಹ ಖಾರನೂ ಹಾಕ್ತಾಯಿದ್ದೀವಿ. ಈಗ ನೋಡಿ, ಎಕ್ಸ್ಟ್ರಾ ನೀರು ನಾನು ಜಾಸ್ತಿ ಬಳಸ್ತಾ ಇಲ್ಲ, ಅಂದರೆ ನಮ್ಮ ಮನೇಲಿ ಕಡಿಮೆ ಜನ ಇದ್ದೀವಿ. ನಿಮಗೆ ಬೇಕಾದರೆ ಜಾಸ್ತಿ ಬೇಕಂದರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಈಗ ಇದಕ್ಕೆ ನಾವು ಹುಣಸೆ ಹುಳಿನ ಫಸ್ಟೇ ಹಾಕಿರಲಿಲ್ಲ, ಈಗ ನಾನು ಹುಣಸೆ ಹುಳಿನೂ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕ್ತಾ ಇರೋದು, ಯಾಕಂದರೆ ಕಾಳು ಬೇಯ್ಬೇಕಾದ್ರೆ ಆಲ್ರೆಡಿ ನಾವು ಹಾಕಿದ್ವಲ್ಲ, ಆ ಕಟ್ಟಲ್ಲಿ ಆಲ್ರೆಡಿ ಉಪ್ಪಿನ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪನೇ ಉಪ್ಪು ಹಾಕ್ತಾ ಇರೋದು. ನೀವು ಬೇಕಾದರೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕ್ಬೇಕ್ರಿ, ಯಾಕಂದರೆ ಜಾಸ್ತಿ ಉಪ್ಪಾಗಿಬಿಟ್ರೆ ತಿನ್ನೋಕ್ಕಾಗಲ್ಲ. ಕಡಿಮೆ ಉಪ್ಪಿದ್ರೆ ಸ್ವಲ್ಪ ಜಾಸ್ತಿನೇ ಸ್ವಲ್ಪ ನೆಕ್ಸ್ಟ್ ಬೇಕಂದರೆ ಹಾಕ್ಕೋಬೋದು. ಹಾಗಾಗಿ ಈಗ ನೋಡಿ, ಈ ಕಟ್ಟು ಕುದೀತಾ ಇದೆ, ಅಂದರೆ ಬಸ್ಸಾರು ಕುದೀತಾ ಇದೆ. ಈಗ ನೋಡಿ ಬುರುಗೆಲ್ಲ ಹೋಗಿದೆ, ಬುರುಗೆಲ್ಲ ಹೋಯ್ತಂತಂದರೆ ಕುದ್ದಿದೆ ಅಂತ ಅರ್ಥ. ಈಗ ಕುದ್ದಿ ಇದೆ, ಇದಕ್ಕೆ ನಾವು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ನೋಡಿ, ಇದಕ್ಕೆ ನಾನು ಒಂದು ಕಾಲು ಚಮಚದಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆನೂ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ನೋಡಿ, ಸ್ಮ್ಯಾಶ್ ಮಾಡಿ ಆದರೂ ಹಾಕ್ಬೋದು, ಈ ಥರ ಆದರೂ ಹಾಕ್ಬೋದು, ಚೆನ್ನಾಗಿರುತ್ತೆ ಈ ಥರ ಹಾಕಿದರೆ. ನೋಡಿ, ಬೆಳ್ಳುಳ್ಳಿ ಬಂದು ಸ್ವಲ್ಪ ಆದಷ್ಟು ಜಾಸ್ತಿನೇ ಬಳಸ್ರಿ, ಗ್ಯಾಸ್ಟ್ರಿಕ್ ಹೋಗುತ್ತೆ, ಗೊತ್ತಿದೆಯಲ್ಲ ನಿಮಗೇನೆ. ಆ ಥರ ಎಲ್ಲ ಸಮಸ್ಯೆಗಳಿಗೂ ರಾಮಬಾಣ ಈ ಬೆಳ್ಳುಳ್ಳಿ. ಈಗ ನೋಡಿ, ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿ ಈಗ ನಾನು ಆ ಕಟ್ಟಿನ ಹುಳಿ ಇತ್ತಲ್ಲ ಅದಕ್ಕೇ ಹಾಕ್ತಾಯಿದ್ದೀನಿ. ಈಗ ನೋಡಿ, ಬಸ್ಸಾರು ರೆಡಿ ಆಗಿದೆ. ಇದನ್ನು ಬಂದು ಮುದ್ದೆ ಜೊತೆ ಅನ್ನದ ಜೊತೆ ಅಂತೂ ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ನೋಡಿದರೂ ಅಷ್ಟೇ ಚೆನ್ನಾಗಿದೆ, ಟೇಸ್ಟೂ ಅಷ್ಟೇ ಚೆನ್ನಾಗಿದೆ ರೀ. Thank you. ಈಗ ನಾವು ರೊಟ್ಟಿ ಮಾಡ್ಕೋಬೇಕು, ಜೋಳದ ರೊಟ್ಟಿ. ಈಗ ನೋಡಿ, ನಾನು ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಒಂದು ನಮ್ಮ ಕೈಯಲ್ಲಿ ಒಂದು ಇಡಿಯಷ್ಟು ನಾನು ಹಿಟ್ಟು ಹಾಕಿರೋದು. ಕಪ್ಪಳಿತೆ ಎಲ್ಲ ಹೇಳ್ತಾ ಇದ್ದೆ ನಾನು, ಆ ಥರ ಬೇಡ, ಡೈರೆಕ್ಟಾಗೇ ನಮ್ಮ ಹಳ್ಳಿ ಸೈಡ್ ಮಾಡೋ ಹಾಗೇ ನಾನು ಮಾಡಿ ತೋರಿಸ್ತಾ ಇರೋದು. ನೋಡಿ, ಅವಾಗವಾಗ ಕೈ ಆಡಿಸ್ತಾನೆ ಇರಬೇಕು ನಾವು ಈ ಥರ ಸರ್ವೆ ಮಾಡ್ಕೋಬೇಕಾರೆ. ಈಗ ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಇದಕ್ಕೆ ನಾನು ಒಂದು 2 ಇಡಿಯಷ್ಟು ಹಿಟ್ಟು ಹಾಕ್ತಾಯಿದ್ದೀನಿ, ಅಂದರೆ ಜರಡಿ ಇಟ್ಕೊಂಡಿರೋಂತಹ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ಸೈಡ್ ಸ್ವಲ್ಪ ಪುಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ರೊಟ್ಟಿ ಸುಟ್ಟಾದಮೇಲೆ ನೋಡಿ, ಹಂಚಿನ ಮೇಲೆ ಹಾಕಿದ ಮೇಲೆ ನೀವು ಎಣ್ಣೆ ನೀರು ಹಚ್ತಿರಲ್ಲ, ಎಣ್ಣೆ ಬದಲು ನೀರು ಹಚ್ತಿರಲ್ಲ, ಆ ಟೈಮ್ ಬೇಕಾದರೆ ನೀವು ಉಪ್ಪು ಹಾಕ್ಕೋಬೋದು. ನಾನು ಈಗ ಈ ಮುದ್ದೆ ಥರ ಮಾಡ್ಕೊತ ಇದೀವಲ್ಲ ಹೆಸ್ರು, ಆವಾಗಲೇ ನಾನು ಉಪ್ಪು ಹಾಕ್ಕೊಂತಿರೋದು. ಈಗ ನೋಡಿ, 1.5 ಕಪ್ನಷ್ಟು ನಾನು ಜೋಳದ ಹಿಟ್ಟು ಹಾಕ್ತಾಯಿರೋದು. ಅಂದರೆ ಕೈ ಅಳತೆಯಲ್ಲಿ ಒಂದು 2 ಬಗ್ಸೆಯಷ್ಟು ನಾನು ಹಿಟ್ಟು ಹಾಕ್ಕೊಂತ ಇರೋದು. ಈಗ ನೋಡಿ, ಎಲ್ಲ ಮುದ್ದೆನೂ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕೈ ಸುಡ್ತಾ ಇದೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿರಿ. ನನಗೆ ಕೈ ಸುಡ್ತಾಯಿತ್ತು, ಹಾಗಾಗಿ ನೀರು ಹಾಕ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗಿ ಬರುತ್ತೆ. ಮತ್ತು ರೀ, ಎಷ್ಟು ಈಸಿ ಗೊತ್ತಾ, ನಮ್ಮ ಹಳ್ಳಿ ಸೈಡ್ ನಾವು ಈ ಮಾಡೋದೇ ಇದೇ ಥರನೇ. ನಾವು ಎಲ್ಲರೂ ನೋಡಿದವ್ರಿಗೆ ಅಯ್ಯೋ ತುಂಬ ಕಷ್ಟ ಈ ಜೋಳದ ರೊಟ್ಟಿ ಮಾಡೋದು ಅಂತಾರೆ. ತುಂಬ ಈಸಿ. ಒನ್ ಟೈಮ್ ಮಾತ್ರ ನಿಮಗೆ ಕಷ್ಟ ಅನಿಸುತ್ತೆ, ನೆಕ್ಸ್ಟ್ ಟೈಮ್ ಆಲ್ರೆಡಿ ಇದೇ ಥರನೇ ನಾವು ಟ್ರೈ ಮಾಡಬೇಕು, ಇದೇ ಥರ ರೊಟ್ಟಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಡಯೆಟ್ ಮಾಡೋರಿಗಂತೂ ತುಂಬ ಒಳ್ಳೆಯದು. ನಾನು ನೀವು ನಂಬಲ್ಲ, ನಾನು 3 ತಿಂಗಳಲ್ಲಿ ನನ್ನ ತವ್ರ ಮನೆಗೆ ಹೋಗಿ ನಾನು 3 ತಿಂಗಳಲ್ಲಿ 18 kg ಕಡಿಮೆ ಆಗಿದ್ದೆ. ಬರೀ ಜೋಳದ ರೊಟ್ಟಿ ಜೋಳದ ಮುದ್ದೆ ತಿಂದ್ಬಿಟ್ಟು. ದಪ್ಪ ಇದ್ದವರಿಗಂತೂ ತುಂಬ ಒಳ್ಳೆಯದು. ಒಂದಿನ ಮುದ್ದೆ ಮಾಡ್ಕೊಳ್ರಿ, ಒಂದಿನ ಜೋಳದ ರೊಟ್ಟಿ ಮಾಡ್ಕೊಳ್ರಿ. ನೋಡಿ, ನಾನು ಇದೇ ಅದಕ್ಕೇ ನಾನು ಹಿಟ್ಟನ್ನು ರೆಡಿ ಮಾಡಿ ನಾದಿ ಹಿಟ್ಟು ರೆಡಿ ಮಾಡ್ಕೊಂಡಿರೋದು. ಈಗ ನೋಡಿ, ರೊಟ್ಟಿ ಮಾಡೋಕ್ಕೆ ಬೇಕಾಗುವಂಥದ್ದು ಸ್ವಲ್ಪ ನೀರು, ಒಂದು ಬೌಲಲ್ಲಿ ನೀರು, ಒಂದು ಕಾಟನ್ ಬಟ್ಟೆ ತೊಗೋಬೇಕು. ಅಂದರೆ ರೊಟ್ಟಿಗೆ ಎಣ್ಣೆ ಬದಲು ನೀರು ಹಚ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ನಮಗೆ ಕೈ ಸುಡುತ್ತಲ್ಲ ಬಿಗಿನರ್ಸ್ಗೆ, ಅವರಿಗೆ ನಾನು ಬಟ್ಟೆಯಲ್ಲೇ ನಾವು ಪ್ರೆಸ್ ಮಾಡೋಕ್ಕೆ ಬೇಕು. ನೆಕ್ಸ್ಟ್ ಹೇಳ್ತೀನಿ ಅದು ಯಾವ ಥರ ಯೂಸ್ ಮಾಡೋದು ಅಂತೇಳಿ. ಈಗ ನೋಡಿ, ನಾನು ಒಂದು ಬೆಳ್ಳುಳ್ಳಿ ಗಡ್ಡೆ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹಿಟ್ಟು ತೊಗೊಂಡ್ಬಿಟ್ಟು ರೌಂಡಾಗಿ ರೋಲ್ ಮಾಡಿಬಿಟ್ಟು ರೌಂಡ್ ಶೇಪಲ್ಲಿ ಮಾಡಿಟ್ಕೊಂಡಿದ್ದೀನಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನಿಧಾನಕ್ಕೆ ಪ್ರೆಸ್ ಮಾಡ್ಕೊತ ಸ್ವಲ್ಪ ತಟ್ಟಬೇಕ್ರಿ. ತಟ್ತಾ ತಟ್ತಾ ಬಿಗಿನರ್ಸಿಗೆ ಬಂದುಬಿಡುತ್ತೆ. ಫಸ್ಟು ಒಂದು 3 ರೊಟ್ಟಿ ಮಾಡ್ಬೇಕಾದ್ರೆ ಹಾಳಾಗುತ್ತೆ, ಆಮೇಲೆ ಆಮೇಲೆ ಬಂದುಬಿಡುತ್ತೆ ರೀ. ನಾನಂತೂ ಫಸ್ಟಿಂದ ಕಲ್ತಿಲ್ಲ, ನಾನು ಒಂದು 2-3 ಇಯರಿಂದ ನಾನು ಕಲ್ತಿರೋದು. ಫಸ್ಟ್ ನಾನು ಅತ್ತೆ ಮನೆಗೆ ಹೋದ್ಮೇಲೆ ನಮ್ಮ ಅತ್ತೆಯವ್ರು ಮಾಡೋದು ನೋಡಿ ನನಗೆ ಆಶ್ಚರ್ಯ ಆಗೋದು. ನಮ್ಮ ಅತ್ತೆ ಅಂತೂ ಭಾಳ ಫಾಸ್ಟ್ ಮಾಡ್ತಾರೆ, ರೊಟ್ಟಿ ಆಗಲಿ ಚಪಾತಿ ಆಗಲಿ. ನಾನು ಅವ್ರು ನೋಡಿ ನಾನು ಆಶ್ಚರ್ಯ ಪಡ್ತಿದ್ದೆ, ನನಗೇನು ಬರ್ತಿರಲಿಲ್ಲ. ನಾನು ಅವ್ರು ನೋಡಿಬಿಟ್ಟೆ ಟ್ರೈ ಮಾಡೋಣ ಮಾಡೋಣ ಅಂದ್ಬಿಟ್ಟು ನಾನು ಬಂದು ಭಾಳ ಪ್ರಯೋಗ ಮಾಡಿಬಿಟ್ಟು ನಾನು ಈ ಥರ ರೊಟ್ಟಿ ಮಾಡೋದು ಕಲ್ತಿದ್ದು. ನೋಡಿ, ಸ್ವಲ್ಪ ಒಣಗಿರೋ ಹಿಟ್ಟನ್ನು ಕೈಗೆ ಹತ್ಸ್ಕೊಂಡು ಹತ್ಸ್ಕೊಂಡೇ ತಟ್ತಾ ಇರಬೇಕು. ಈ ತಟ್ತಾ ಇದ್ದರೆ ತಟ್ತಾ ಇದ್ದರೆ ಸ್ವಲ್ಪ ಇನ್ನೂ ಚೆನ್ನಾಗಿ ತೆಳ್ಳಗೆ ಬರಲಿ ಬರಲಿ ಅಂತ ಅನಿಸುತ್ತೆ, ಆ ಥರ ಆಗುತ್ತೆ. ಫಸ್ಟಿಗೆ ಎಷ್ಟು ಸ್ವಲ್ಪ ಏ ಬೇಡಪ್ಪ ಯಾಕೆ ಬೇಕು ಅಂತ ಅನಿಸುತ್ತೆ. ಆದಮೇಲೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ, ರೊಟ್ಟಿ ಬಡಿತಾ ಬಡಿತಾ ಇನ್ನೂ ರೊಟ್ಟಿ ಡೈಲಿ ಮಾಡ್ಕೊಂಡು ತಿನ್ನಬೇಕಪ್ಪ ಅಂತ ಅನಿಸುತ್ತೆ. ಇನ್ನೊಂದು ಇದ್ರ ಜೊತೆ ಹೆಸ್ರು ಕಾಳು ಥರನೇ ಮತ್ತು ನೀವು ಎಣ್ಗಾಯಿ ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದೇ ಥರ ಅಡುಗೆ ಮಾಡೋದಕ್ಕಿಂತ ಈ ಥರನೂ ಪ್ರಯೋಗಗಳು ಮಾಡ್ಕೊಂಡು ತಿನ್ನಿರಿ. ಈಗ ನೋಡಿ, ಹಂಚಿನ ಮೇಲೆ ರೊಟ್ಟಿ ಹಾಕಿ ಆಗಿದೆ. ಈಗ ನೋಡಿ, ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿಬೇಕ್ರಿ, ಯಾಕಂದ್ರೆ ಸೀದೋಗ್ಬಿಡುತ್ತೆ. ನನ್ನ ಕಡೆ ಐರನ್ ಹಂಚಿಲ್ಲ, ಹಾಗಾಗಿ ನೋಡಿ ಎಣ್ಣೆ ಬದಲು ನೀರು ಹಚ್ತಾ ಇದ್ದೀನಿ. ಈಗ ಇದೇ ನೀರೇ ನೀವು ಬೇಕಾದರೆ ಉಪ್ಪು ಹಾಕ್ಕೋಬೋದು. ಅಂದರೆ ಮುದ್ದೆ ಮಾಡೋ ಟೈಮಲ್ಲಿ ನೀವು ಉಪ್ಪು ಹಾಕಿಲ್ಲ ಅಂತಂದರೆ ಇದೇ ಥರನೇ ಈ ಥರ ನೀರು ಇಟ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡು ಹಚ್ಚ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ, ರೊಟ್ಟಿ ಎಬ್ಸೋಕ್ಕೆ ಈ ಥರ ಇದು ಚುಚ್ಚುಗ ಅಂತಾರೆ, ನಮ್ಮ ಕಡೆ ಚಮಚ ಅಂತಾರೆ. ನೋಡಿ, ಆ ಥರ ನಾನು ಬಳಸಲ್ಲ, ಬಟ್ ಆ ಥರ ನೀವು ಬಳಸ್ಬೇಕ್ರಿ, ಯಾಕಂದರೆ ಕೈ ಸುಟ್ಕೊತೀರ. ಹಾಗಾಗಿ ನಾನು ಡೈರೆಕ್ಟಾಗಿ ಅಭ್ಯಾಸ ಇದೆ, ಹಾಗಾಗಿ ಡೈರೆಕ್ಟಾಗಿ ತೆಗೆದು ಹಾಕ್ತೀನಿ. ಈಗ ನೋಡಿ, ನಮ್ಮ ಕಡೆ ಇದ್ದಂತಹ ರೊಟ್ಟಿ ಹಂಚು ಹಾಳಾಗ್ಬಿಟ್ಟಿದೆ, ಅಂದರೆ ಮಧ್ಯದಲ್ಲಿ ಸೀದೋಗ್ಬಿಡೋದು, ಹಾಗಾಗಿ ನನಗೆ ಇಷ್ಟ ಆಗಲಿಲ್ಲ. ನಾನು ದೋಸೆ ಹಂಚು ಹಾಳಾಗಿರೋಂಥ ದೋಸೆ ಹಂಚಲ್ಲೇ ಇವತ್ತು ರೊಟ್ಟಿ ಮಾಡಿ ತೋರಿಸ್ತಿರೋದು. ನೋಡಿ, ನೀರು ಹಚ್ಚಿಬಿಟ್ಟು ಉಲ್ಟಾ ಹಾಕ್ತೀವಲ್ಲ, ಆವಾಗ ನಾವು ಒಂದು ಕಾಟನ್ ಬಟ್ಟೆಯಿಂದ ನಿಧಾನಕ್ಕೆ ಪ್ರೆಸ್ ಮಾಡಬೇಕು. ಯಾಕಂದರೆ ಪೂರಿ ಥರ ಉಬ್ಬುತ್ತೆ ಮತ್ತು ಸ್ಮೂತಾಗಿ ಬರುತ್ತೆ. ಈ ಥರ ಜೋಳದ ರೊಟ್ಟಿ ಮಾಡ್ಕೊಂಡು ನೀವು ಸ್ವಲ್ಪ ಅದ್ರ ಮೇಲೆ ಬಿಸಿ ಇರುತ್ತಲ್ಲ ರೊಟ್ಟಿ, ಅದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ತಿಂದ್ರಿ ಅದು ಸ್ವರ್ಗನೇ ಕಣ್ಮುಂದೆ ಇದೆ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.